ಎಲ್ಲ ಧರ್ಮದ ಎಲ್ಲ ಸಮುದಾಯಗಳ ನಾಯಕರೇ ಮತ್ತು ಜನರೇ, ಯಾವ ನದಿಗಳು ಇನ್ನೊಂದು ನದಿ ಜೊತೆಗೆ ಸಂಬಂಧ ಇಲ್ಲದೆ ಹರಿತಾ ಇದ್ದೋ ಆ ಎಲ್ಲ ನದಿಗಳು ಇವತ್ತು ಸೇರ್ಕೊಂಡ್ಬಿಟ್ಟಾವು. ಬೌದ್ಧರ ನದಿ ಇದೆ, ಸಿಖ್ಖರ ನದಿ ಇದೆ, ಕ್ರೈಸ್ತರ ನದಿ ಇದೆ, ಬಸವನ ನದಿ ಇದೆ, ಸೂಫಿಗಳ ನದಿ ಇದೆ. ಸಿದ್ಧಲಿಂಗಯ್ಯನವ್ರು ಏನು ಹೇಳಿದರು? ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂತ. ಈ ಒಂದು ಸಾಗರ ಇದು, ಸಣ್ಣ ಸಾಗರ ಇದು. ಈ ವರ್ಷ ಅಥವಾ ಇಂದಿನಿಂದ ಕೋಮುವಾದದ ವಿರುದ್ಧದ ಯುದ್ಧದ ಉದ್ಘಾಟನಾ ಕಾರ್ಯಕ್ರಮ ಇದು. ಮತ್ತು ಕರ್ನಾಟಕವನ್ನು ಒಂದು ಸೌಹಾರ್ದ ನಾಡನ್ನಾಗಿ ಕಟ್ಟುವ ಸಂಕಲ್ಪದ ಕಾರ್ಯಕ್ರಮ. ಹಿರಿಯರೇ, ಮಳಖೇಡದ ಪೂಜ್ಯರು ಒಂದು ಕಾಳ್ಗಿಚ್ಚಿನ ಉಪಮೆಯನ್ನು ಕೊಟ್ಟರು. ಇವತ್ತು ಕ್ಯಾಲಿಫೋರ್ನಿಯಾದಲ್ಲಿ ಕಾಡ್ಗಿಚ್ಚು ಮನೆಗಳನ್ನು, ಕಾಡನ್ನು, ಪ್ರಾಣಿ ಪಕ್ಷಿಗಳನ್ನು ಸುಡ್ತಾ ಇದೆ. ಅದಕ್ಕೆ ಮ್ಯಾಲಿಂದ ಹೆಲಿಕಾಪ್ಟರಿಂದ ನೀರು ಹಾಕಿ ತಣಿಸಲಾಗ್ತಾ ಇದೆ. ತಣಿಸಬಹುದು, ಸ್ವಲ್ಪ ಕಾಲದ ನಂತರ ಸುಟ್ಟ ಬೂದಿನಲ್ಲಿ ಹೊಸ ಮರ ನೆಡಬಹುದು. ಆದರೆ ಸಂಸ್ಕೃತಿ ಹೆಸರಿನಲ್ಲಿ, ದೇಶಭಕ್ತಿ ಹೆಸರಿನಲ್ಲಿ, ರಾಷ್ಟ್ರದ ಹೆಸರಿನಲ್ಲಿ ಹಚ್ಚೋ ಕಾಡ್ಗಿಚ್ಚನ್ನು ಆರಿಸೋದು ಬಹಳ ಕಷ್ಟ ಇದೆ, ಬಹಳ ಕಷ್ಟ ಇದೆ. ಇವತ್ತು ಅಂಥ ಕಾಡ್ಗಿಚ್ಚಿಗೆ ಇವೆಲ್ಲ ನದಿಗಳು ನೀರನ್ನು ಕೊಡಬೇಕಾಗಿದೆ ಅದನ್ನು ಆರಿಸ್ಲಿಕ್ಕೆ, ಮತ್ತು ಅದು ಸುಟ್ಟ ನೆಲದಲ್ಲಿ ಹೊಸ ಗಿಡಗಳನ್ನು ನೆಡಬೇಕಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಬಹುತ್ವ ಬಹುತ್ವ ಅಂತ ಹೇಳ್ತಿದ್ದೀವಿ. ಏನು ಬಹುತ್ವ? ಬಹಳ ಸರಳವಾಗಿ ಹೇಳಬೇಕು ಅಂದರೆ, ಈ ದೇಶದಲ್ಲಿ ಹಲವಾರು ಧರ್ಮಗಳಿವೆ, ಭಾಷೆಗಳಿವೆ, ಪ್ರಾಂತ್ಯಗಳಿವೆ, ಸಂಸ್ಕೃತಿಗಳಿವೆ. ಅವೆಲ್ಲವೂ ಕೂಡಿ ಬಾಳಬೇಕು ಅಂತ ಅಷ್ಟೇ ಬಹುತ್ವ. ಅವೆಲ್ಲವೂ ಕೂಡಿ ಬಾಳಬೇಕು ಅಂಥ ಭಾರತ. ಹೀಗಾಗಿ ನಾವು ಈ ಕೂಡಿ ಬಾಳುವ ಸಂದೇಶವನ್ನು ಕೊಟ್ಟ ಎಲ್ಲ ಪ್ರಮಥರನ್ನು ಏಕಕಾಲದಲ್ಲಿ ನೆನೆಸ್ಕೋಬೇಕಾಗಿದೆ. ಆ ಪರಂಪರೆಗಳನ್ನು ಸೆಲೆಬ್ರೇಟ್ ಮಾಡಬೇಕಾಗಿದೆ. ಬಸವ ಪರಂಪರೆಯನ್ನು, ಬಂದೇನವಾಸ್ ಪರಂಪರೆಯನ್ನು, ಸಾವಳಗಿ ಪರಂಪರೆಯನ್ನು, ಇಲ್ಲಿ ಕಾಕಿಪೀರ ಅಂತ ಒಬ್ಬ ಸೂಫಿ ಕವಿ ಇದ್ದರು. ಆ ಭಾಗದ ಶರಣರನ್ನು ನೆನೆಸ್ಕೊಂಡವರು ಪದ್ಯ ಬರೀತಾ ಇದ್ರು. ತಿಂತಿಣಿ ಇದೆ, ಕೊಡೇಕಲ್ಲಿದೆ. ಬಹುಶಃ ಕರ್ನಾಟಕದಲ್ಲಿ ಇಷ್ಟೊಂದು ಧಾರ್ಮಿಕ, ಆಧ್ಯಾತ್ಮಿಕ, ಅನುಭಾವಿಕ ಧಾರೆಗಳು ಯಾವ ನಾಡಿನಲ್ಲೂ ಇಲ್ಲ, ಕಲಬುರಗಿ ನಾಡಲ್ಲಿರುವಷ್ಟು ಅದ್ಭುತವಾದ ಒಂದು ಭೂಮಿ ಇದು. ಇಲ್ಲಿ ಈ ಸಂಕಲ್ಪದ ಕಾರ್ಯಕ್ರಮ ನಡೀತಾ ಇದೆ. ಈ ವರ್ಷದಲ್ಲಿ, ಮುಂದಿನ ದಿನಗಳಲ್ಲಿ ನಾವು ಮಾಡಬೇಕಾದ್ದೇನು ಅಂತಂದರೆ, ನಮ್ಮ ಎಲ್ಲ ಈ ಪ್ರಮಥರನ್ನು ಉಳಿಸ್ಕೊಳ್ಬೇಕಾಗಿದೆ. ಇವಾಗ ಬಸವ ವಚನಗಳನ್ನು, ಶರಣರ ವಚನಗಳನ್ನು ಉಳಿಸಿಕೊಳ್ಳುವ ಮಾತಾಯಿತು. ವಿವೇಕಾನಂದರನ್ನು ಉಳಿಸ್ಕೊಳ್ಬೇಕಾಗಿದೆ, ಕ್ಲೈಮ್ ಮಾಡಬೇಕಾಗಿದೆ, ನಾವು ರೀಕ್ಲೈಮ್ ಮಾಡಬೇಕಾಗಿದೆ. ಶಿವಾಜಿಯನ್ನು ಕ್ಲೈಮ್ ಮಾಡಬೇಕಾಗಿದೆ, ಸುಭಾಷ್ ಚಂದ್ರರನ್ನು, ಭಗತ್ ಸಿಂಗ್ರನ್ನು, ಯಾರು ನಮ್ಮ ನಿಜವಾಗ್ಲೂ ಬಹುತ್ವದ ಭಾರತವನ್ನು ಕಟ್ಟೋದಕ್ಕೆ ಆಲೋಚನೆ ಮಾಡಿದ್ರು ಅವರೆಲ್ಲರನ್ನೂ ವಶಪಡಿಸ್ಕೊಂಡಿದ್ದಾರೆ. ಅವರೆಲ್ಲರನ್ನು ನಾವು ರೀಕ್ಲೈಮ್ ಮಾಡಬೇಕಾಗಿದೆ. ಸಂವಿಧಾನವನ್ನು ರೀಕ್ಲೈಮ್ ಮಾಡಬೇಕಾಗಿದೆ. ಅಂಬೇಡ್ಕರನ್ನು ವಶಪಡಿಸ್ಕೊಳ್ದಂಗೆ ನೋಡ್ಕೊಳ್ಬೇಕಾಗಿದೆ.
ಬಹಳ ಮುಖ್ಯವಾಗಿ ನಮ್ಮ ಹುಡುಗರು ಏನಲ್ಲಿ ಜೀತದಾಳಾಗಿ ಅವ್ರು ಕೆಲಸ ಮಾಡ್ತಿದ್ದಾರೆ, ಅವ್ರನ್ನ ವಾಪಸ್ ಮರಳಿ ಮನೆಗೆ ಕರಿಬೇಕಾಗಿದೆ. ಅಷ್ಟು ಮಾಡಿದರೆ ಸಾಕು. ರೀಕ್ಲೈಮ್ ಮಾಡಬೇಕಾಗಿದೆ ನಮ್ಮ ಪರಂಪರೆಯನ್ನು, ನಮ್ಮ ಹುಡುಗರನ್ನು. ಮತ್ತು ಯಾರು ರಾಷ್ಟ್ರಧ್ವಜವನ್ನೇ ನಂಬೋದಿಲ್ವೋ, ರಾಷ್ಟ್ರಗೀತೆ ಬಗ್ಗೆ ಗೌರವ ಇಲ್ವೋ, ಟ್ಯಾಗೂರ್ ಬಗ್ಗೆ ಗೌರವ ಇಲ್ವೋ, ಸಂವಿಧಾನದ ಬಗ್ಗೆ ಗೌರವ ಇಲ್ವೋ, ರಾಷ್ಟ್ರಪಿತನನ್ನ ಅತ್ಯಂತ ಹೀನಾಯ ಮಾಡ್ತಾರೋ ಅವರು ಇವತ್ತು ದೇಶಭಕ್ತಿಯ ಮಾತಾಡ್ತಿದ್ದಾರೆ. ಅವರಿಂದ ಈ ದೇಶವನ್ನು, ಈ ಡೆಮಾಕ್ರಸಿನ ಉಳಿಸಬೇಕಾಗಿದೆ. ಮತ್ತು ಕೊನೆಯದಾಗಿ, ಬಹುತ್ವ ಭಾರತ ಅಂದರೆ ಬರೀ ಹಿಂದೂ ಮುಸ್ಲಿಂ ಸಾಮರಸ್ಯ ಅಲ್ಲ. ಲಿಂಗಭೇದವಿರದ, ಸಾಮಾಜಿಕ ಸಮಾನತೆ ಇರುವ, ಆರ್ಥಿಕ ಸಮಾನತೆ ಇರುವ, ಒಂದು ಅತ್ಯುತ್ತಮ ಡೆಮಾಕ್ರಸಿ ಇರುವ ಒಂದು ದೇಶವನ್ನು ಕಟ್ಟೋದು. ಯಾಕಂದರೆ ಇವತ್ತು ಅತ್ಯಂತ ಕಡಿಮೆ ಜನ ಬಹಳ ದೊಡ್ಡ ಕೋಟ್ಯಾಧಿಪತಿಗಳಾಗಿದ್ದಾರೆ, ಕ್ರೋನೋ ಕ್ಯಾಪಿಟಲಿಸ್ಟ್ ಆಗಿದ್ದಾರೆ. ಇಂಥದ್ದೊಂದು ಅಸಮಾನ ಭಾರತ ಇದೆಯಲ್ಲ ಆರ್ಥಿಕವಾಗಿ, ಅದು ಬಹುತ್ವವನ್ನು ಕಟ್ಟೋದಿಲ್ಲ. ಅದರಿಂದ ಈ ಎಲ್ಲ ಸಂಗತಿಗಳು ನೆಮ್ಮದಿಯ, ಸಮಾನತೆಯ, ಘನತೆಯ ದೇಶ ನಿರ್ಮಾಣ ಮಾಡೋಕ್ಕೆ ಈ ಎಲ್ಲ ಬಗೆಯ ಅಸಮಾನತೆಗಳು ಹೋಗಬೇಕು ಅಂತ ಹೇಳಿ ನಾನು ಭಾವಿಸ್ತೇನೆ. ನಮ್ಮಲ್ಲಿ ಶರಣರ ಎಚ್ಚರ ಬರಲಿ, ಸೂಫಿಗಳ ಇಷ್ಕ್ ಪ್ರೀತಿ ಬರಲಿ, ತತ್ವಪದಕಾರರ ಆಧ್ಯಾತ್ಮ ಬರಲಿ, ಬಾಬಾ ಸಾಹೇಬರ ಒಂದು ಸಂವಿಧಾನ ಪ್ರಜ್ಞೆ ಬರಲಿ, ಬುದ್ಧನ ಕರುಣೆ ಮತ್ತು ಮೈತ್ರಿ ಬರಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ನಮಸ್ಕಾರ.